ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಶಿವಮೊಗ್ಗ, ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ, ಕೆರೆಮಕ್ಕಲ್, ಮೂಡಿಗೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಮೀನು ಕೃಷಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ದಿನಾಚರಣೆಯ ಅಂಗವಾಗಿ ರೈತರಿಗೆ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರದ ವಿಚಾರ ಸಂಕೀರ್ಣ ಕೊಠಡಿಯಲ್ಲಿ ಆದಾಯದ ಅಭಿವೃದ್ಧಿಗಾಗಿ ಆಧುನಿಕ ಮೀನೋತ್ಪಾದನಾ ತಾಂತ್ರಿಕತೆಗಳು ಬಗ್ಗೆ ತರಬೇತಿಯನ್ನು ನೀಡಲಾಯಿತು. 150 ಫಲಾನುಭವಿ ರೈತರುಗಳಿಗೆ ಮೀನುಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಶಿವಮೊಗ್ಗ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ದುಷ್ಯಂತ್ ಕುಮಾರ್ ನೆರವೇರಿಸಿದರು.
10ನೇ ತಾರೀಕು ಜುಲೈನಲ್ಲಿ ಆಚರಿಸಲಾಗಿದೆ. ಇದರ ವಿಶೇಷ ಕೊಡುಗೆ ಅತ್ಯುನ್ನತ ವಿಜ್ಞಾನಿಗಳಾದ ಒಬ್ಬರು ಚೌಧರಿ ಹಾಲುಕಡಿಯವರು. ಇವರು ಕಲ್ಕತ್ತಾದಲ್ಲಿ ಆವಿಷ್ಕಾರಗಳು, ಹೊಸ ಹೊಸ ಉತ್ಪಾದನೆ ಘಟಕಗಳು, ಹೊಸ ಹೊಸ ಅಂದರೆ ತಂತ್ರಜ್ಞಾನ ಓರಿಯೆಂಟೆಡ್ ಟು ಅದರ್ ಕಂಟ್ರೀಸ್. ಈ ಒಂದು ಸಾಧನೆ ಅಮೆರಿಕದಲ್ಲಿ 20 ಆಗಬಹುದು. ಯಾಕೆಂದ್ರೆ ಕೃತಕವಾಗಿ ಪ್ರಯೋಗ ಜಾಸ್ತಿ ಆಗ್ತಾ ಇದೆ. ಹೊಸ ಹೊಸ ಬ್ರೀಡಿಂಗ್ ಪಾಪ್ಯುಲೇಷನ್ ಉತ್ಪಾದನೆ, ಹೊಸ ಹೊಸ ತಳಿಗಳ ಒಂದು ಆವಿಷ್ಕಾರ ರಾಷ್ಟ್ರ ಮಟ್ಟದಲ್ಲಿ ನಾವು ಜಾಸ್ತಿ ಮಾಡ್ತಾ ಇದ್ದೀವಿ. ಆ ಆವಿಷ್ಕಾರಗಳು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಮಾಡಿದಾಗ ನಮ್ಮ ರಾಷ್ಟ್ರ ಮುಂದುವೋದಲ್ಲಿ ಯಾವ ಸಂದೇಹ ಇಲ್ಲ. ಈ ಒಂದು ಇದರಲ್ಲಿ ವಿಶಿಷ್ಟ ಮೀನುಗಳು ನೀವು ನೋಡ್ತಾ ಇದ್ದೀರಾ. ಇನ್ಲ್ಯಾಂಡ್ ಅಂಡ್ ಸಮುದ್ರದಲ್ಲಿ ಸಾಕಷ್ಟು ಯಾವ ಮೀನು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ನಿಮಗೆಲ್ಲ ಗೊತ್ತಿದೆ. ಹೆಚ್ಚಿನದಾಗಿ ನಾವೇನು ಊಟ ಮಾಡ್ತೀವಿ ಪ್ರತಿಯೊಂದು ಕೃಷಿ ಬೆಳೆಗಳಿಗಿಂತ ಅತ್ಯುತ್ತಮವಾದ ಗುಣಾಂಶವಿಲ್ಲ, ಎಲ್ಲ ಗುಣಗಳನ್ನು ಹೊಂದಿರುವುದು ಮೀನಿನಲ್ಲಿ. ಹೈ ಪ್ರೋಟೀನ್ ಇರ್ಬೋದು, ಬೇರೆ ಬೇರೆ ಖನಿಜಗಳಿರ್ಬೋದು, ಉತ್ತಮವಾದ ಒಂದು ಆರೋಗ್ಯಕಾರಿ ಮೀನನ್ನು ನಾವು ಸೇವಿಸೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ ಅಂತ ಇದೊಂದು ವಿಶಿಷ್ಟ ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ಒಂದು ಈ ವಿಷಯವನ್ನು ಪ್ರಸ್ತಾಪಿಸಿದಾಗ ಅವ್ರು ಹೇಳ್ತಾರೆ, ಪ್ರತಿಯೊಂದು ಯಾವ ಅಂಶ ಹೆಚ್ಚಿಗೆ ಇದ್ದರೆ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ. 1994-95ರಲ್ಲಿ ಮೂಡಿಗೆರೆಯಲ್ಲಿ ಬಂದನು. ಅವಾಗ ಭತ್ತದ ಕೃಷಿ ಸುಮಾರು 1.75 lakh hectares ಇತ್ತು.
ಈಗ 2021-22ರಲ್ಲಿ 1.25 lakh hectares ಇದೆ. ಅಂದರೆ ಭತ್ತದ ಕೃಷಿ ಕಡಗಂಡನೆ ಅಥವಾ ಅದರ ಕೃಷಿ ಕಡಿಮೆ ಆಗ್ತಾ ಇದೆ. ಕಡಿಮೆ ಆಗ್ತಾ ಇದ್ದ ಕಾರಣ ನಿಮಗೆ ಎಲ್ಲರಿಗೂ ಗೊತ್ತಿದೆ. ಒಂದು ತೋಟಗಾರಿಕೆ ಬೆಳೆ ಇರ್ಬೋದು, ಬೇರೆ ಬೇರೆ ಬೆಳೆಗಳು ಇರ್ಬೋದು, ಯಾವುದರಲ್ಲಿ ಲಾಭ ಇದೆ ಆ ಬೆಳೆಗಳಿಗೆ ರೈತರು ಹೋಗ್ತಾ ಇದ್ದಾರೆ ಅಂತ ಗೊತ್ತಿದೆ. ಆದರೂ ಸಹ ಈ ಭತ್ತದಲ್ಲಿ ಸಾಕಷ್ಟು ವಿಶಿಷ್ಟವಾಗಿ, ಯಾಕೆಂದ್ರೆ ಮಲೆನಾಡಿನಲ್ಲಿ ಕೊಡಗುವಿಂದ ಹಿಡಿದು ಬೆಳಗಾಂವರೆಗೂ 23 ತಾಲೂಕಿನಲ್ಲಿ ಮಲೆನಾಡು ಜಿಲ್ಲೆಗಳಲ್ಲಿ ಭತ್ತ ಆಧಾರಿತ ಕೃಷಿ ಈಗಲೂ ಸಹ ಕೆಲವುದರಲ್ಲಿ ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಈ ಕೃಷಿ ಯಾಕೆ ಬಳಸ್ಬೋದು ಅಂದ್ರೆ, ಇದರಲ್ಲಿ ಒಂದು ಉದ್ಯಮಿಯಾಗಿ ಅತಿ ಹೆಚ್ಚಿನ ನೀವೇನು ಉತ್ಪಾದನೆ ಮಾಡ್ತೀರಾ, ಒಳ್ಳೆ ಬೆಲೆ ಸಿಕ್ಕರೆ ಬೆಲೆಯಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಭತ್ತದಲ್ಲಿ ಕಡಿಮೆ ಬಂದರೂ ಭತ್ತದಲ್ಲಿ ಆಧಾರಿತ ಪಾಂಡ್ಸ್ಗಳೆಲ್ಲ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಬೆಳೆ ಮೀನಿನ ಒಂದು ಸಾಗಾಣಿಕೆಯನ್ನು ಜಾಸ್ತಿ ಮಾಡಿಕೊಂಡ್ರೆ ಆರ್ಥಿಕವಾಗಿ ಜನರಲ್ಲೂ ಇದೊಂದು ಹೊಸ ಬದಲಾವಣೆ ಅಂತ ನಾನು ತಿಳ್ಕೊಂಡು. ಇಯರ್ ನೋಡಿದ್ರೆ ಯಾವ ತರ ಆಯ್ತು, ಈ ವರ್ಷ ನೋಡಿದ್ರೆ ಯಾವ ತರ ಇದೆ, ಮಳೆನಲ್ಲಿ ಪರಿವರ್ತನೆ, ಮುಂದೆ ಏನು ರೈತರು ಏನ್ ಮಾಡಬೇಕು ಅನ್ನೋದು, ಯಾವ ಕೃಷಿ ಹೋಗ್ಬೇಕು ಅನ್ನೋದು, ಯಾವುದರಲ್ಲಿ ಬೆಲೆ ಜಾಸ್ತಿ ಸಿಗುತ್ತೆ, ಯಾವುದರಲ್ಲಿ ಆರ್ಥಿಕತೆಯಲ್ಲಿ ನಾವು ಮುಂದುವರಿಬೋದು, ಈ ಒಂದು ಜ್ಞಾನ ಬೇಕಾಗಿದೆ ವೈಜ್ಞಾನಿಕವಾಗಿ. ಈ ಜ್ಞಾನವನ್ನು ನಮ್ಮ ಕೃಷಿ ಮತ್ತು ತೋಟಗಾರಿಕೆ ವಿದ್ಯಾಲಯ ಕೊಡೋದಕ್ಕೆ ಪ್ರತಿಯೊಂದು ವಿಚಾರದಲ್ಲೂ ನಾವು ಸಾಕಷ್ಟು ಕಡೆ ನಾವು ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ತೋಟಗಾರಿಕೆ ಬೆಳೆಯಾದ್ರ ಅಡಿಕೆನಲ್ಲೂ ಸಾಕಷ್ಟು ನೀವು ಗೊತ್ತಿರ್ಬೋದು, ಎಲೆ ಚುಕ್ಕೆ ರೋಗ ಇರ್ಬೋದು, ಯಾವುದೇ ರೋಗ ಇರ್ಬೋದು, ಯಾವ ರೈತರು ಎಷ್ಟು ಇದು ಕಷ್ಟಪಡ್ತಾ ಇದ್ದಾರೆ ಈ ಒಂದು ನಿರ್ವಹಣೆಯಲ್ಲಿ. ಹೀಗೆ ವಿಚಾರಗಳು ಅದಕ್ಕೆ ತಕ್ಕನಾದ ವೈಜ್ಞಾನಿಕ ಒಂದು ಬೆಳವಣಿಗೆ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಕೃಷಿ ಈ ಕಾರ್ಯಕ್ರಮ ಇವತ್ತಿನ ದಿವಸ ನಮ್ಮ ಎ.ವಿ. ಸ್ವಾಮಿ ಮತ್ತು ಅವರ ತಂಡದವರು ಯಶಸ್ವಿಯಾಗಿ ನಡೆಸಿಕೊಳ್ಳಿ ಅಂತ ಹೇಳ್ತಾ.
ತಮ್ಮೆಲ್ಲರಿಗೂ ಶುಭಾಶಯಗಳನ್ನು
ಅಧ್ಯಕ್ಷತೆಯನ್ನು ಮೂಡಿಗೆರೆ ವಲಯ ಕೃಷಿ ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಸಹ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಲಕ್ಷ್ಮಣ್ ವಹಿಸಿದ್ದರು.
ಜನರಿಗೆ ಬೇಕಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನ
ಮುಖ್ಯ ಅತಿಥಿಗಳಾಗಿ ಮೂಡಿಗೆರೆ ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ನಾರಾಯಣ್ ಎಸ್ ಮಾವರ್ಕರ್, ಸಹ ಪ್ರಾಧ್ಯಾಪಕರು, ಮೀನುಗಾರಿಕೆ ವಿಭಾಗದ ಕ್ಷೇತ್ರ ಅಧೀಕ್ಷಕರಾದ ಡಾಕ್ಟರ್ ಎ.ವಿ.
ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರ ಮೂಡಿಗೆರೆಯಲ್ಲಿ ಹಮ್ಮಿಕೊಂಡಿದ್ದೇವೆ.
ಸ್ವಾಮಿ, ಸಹ ವಿಸ್ತೀರ್ಣ ನಿರ್ದೇಶಕ ಡಾಕ್ಟರ್ ಶಿವಪ್ರಸಾದ್, ವಿಜ್ಞಾನ ಕೇಂದ್ರದ ವಿಜ್ಞಾನಿ ಮತ್ತು ಮುಖ್ಯಸ್ಥ ಡಾಕ್ಟರ್ ಕೃಷ್ಣಮೂರ್ತಿ, ಕೃಷಿಕ ಸಮಾಜದ ಅಧ್ಯಕ್ಷ ಡಿಎಲ್ ಅಶೋಕ್ ಕುಮಾರ್, ರೈತ ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಪೂರ್ಣೇಶ್ ಜಿ ಹೊಸಳ್ಳಿ, ಕೃಷಿ ಪ್ರಶಸ್ತಿ ವಿಜೇತರಾದ ಗೌತವಳ್ಳಿಯ ಲಕ್ಷ್ಮಣ್ ಗೌಡ್ರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತರಿಗೆ ಮಾಹಿತಿ ನೀಡಿದರು.
ಈ ಒಂದು ಕಾರ್ಯಕ್ರಮವನ್ನ ಇಷ್ಟೊಂದು ಸರಳವಾಗಿ, ಸುಂದರವಾಗಿ ಮತ್ತು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಮತ್ತು ನನ್ನ ಸನ್ಮಿತ್ರರು ಆಗಿರತಕ್ಕಂಥ ನಮ್ಮ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸನ್ಮಾನ್ಯ ಸಂಶೋಧನಾ ನಿರ್ದೇಶಕ ಮೂಡಿಗೆರೆಯ ಸುತ್ತಮುತ್ತಲಿನ ಗ್ರಾಮದ ಮತ್ತು.
ಎಲ್ಲ ಪ್ರದೇಶಗಳಿಂದ ಈ ಒಂದು ಕೃಷಿಕರ ದಿನಾಚರಣೆಯನ್ನ, ಅಂದ್ರೆ ಮೀನು ಕೃಷಿಕರ ದಿನಾಚರಣೆಯನ್ನ ಆಚರಿಸಲಿಕ್ಕೆ ಬಂದಿದ್ರೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಯಾಕೆಂತಂದ್ರೆ ಈ ಮೀನಿನ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿರತಕ್ಕಂಥವ್ರು ಅಂದ್ರೆ ನಮ್ಮ ಸ್ವಾಮಿಯವರು. ಸ್ವಾಮಿ ಅಂದ್ರೆ ಮೀನು, ಮೀನು ಅಂದ್ರೆ ಸ್ವಾಮಿ. ನಾವೆಲ್ಲ ಹೇಳ್ಕೊಂತ ಇರ್ತೀವಿ, ಈ ಮೀನು ಅಂದ್ರೆ ಓ ಸ್ವಾಮಿ ಅವರು ಇದ್ದಾರೆ ಇಲ್ಲಿ ಇದ್ದೇ ಇರ್ತಾರೆ. ಆ ಮೀನಿಗೆ ಹೆಸರೇನು ಸ್ವಾಮಿ ಅಂತ ಇರ್ಬೇಕಾಗಿತ್ತು. ಆದ್ರೆ ಅಪ್ಪಿ ತಪ್ಪಿ ನಾವು ಮೃಗಾಲು, ಆಮೇಲೆ ಏನೇನೋ ಕಾಡು ಮೀನು ಏನೇನೋ ಹೇಳ್ತಿರ್ತೀವಿ. ಆದ್ರೂ ಅಂತ ಒಂದು ವಿಜ್ಞಾನ, ತಾಂತ್ರಿಕತೆ ಮತ್ತು ಪರಿಪೂರ್ಣ ವ್ಯಕ್ತಿ ಅಂದ್ರೆ ನಮ್ಮಲ್ಲಿ ಸ್ವಾಮಿ ಅಂತ ಹೇಳ್ತೀವಿ. ಸೊ ಅವರ ಒಂದು ವಿಸ್ತರಣೆಯಲ್ಲಿ ಅಥವಾ ಅವರ ಒಂದು ಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಸುಂದರವಾಗಿ ನಡೆದಿದೆ ಅಂತ ನಾನು ಹೇಳ್ಕೊಳ್ಳಿಕ್ಕೆ ತುಂಬಾ ಇಷ್ಟಪಡ್ತೀನಿ. ಅದೇ ರೀತಿ ಇಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಹಳೆ ಮೂಡಿಗೆರೆ ತಾಲೂಕಿನ ಸನ್ಮಾನ್ಯ ತಕೊಂಡ್ಬಿಟ್ರೆ ಅಷ್ಟು ಪರಿಪೂರ್ಣವಾಗಿ ಮತ್ತು ಪಕ್ವವಾಗಿ ಮತ್ತು ಆರ್ಥಿಕತೆಯಿಂದ ಸದೃಢರಾಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಈ ಹವಾಮಾನ ವೈಪರೀತ್ಯ ಒಂದಿರ್ಬೋದು, ಅಥವಾ ತಾಂತ್ರಿಕತೆಯ ಬಗ್ಗೆ ಒಂದು ಸ್ವಲ್ಪ ಅಲ್ಪ ಜ್ಞಾನ ಇರ್ಬೋದು, ಅಥವಾ ಈ ಸಮಗ್ರ ಕೃಷಿ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರ್ಬೋದು. ಅದು ಒಂದು ಕಾರಣ ಆಗಿರುತ್ತೆ. ನಾವು ಹಣವನ್ನ ಮಣ್ಣಲ್ಲಿ ಇಟ್ಬಿಟ್ರೆ, 1 ರೂಪಾಯಿ ಮಣ್ಣಲ್ಲಿ ಇಟ್ಬಿಟ್ರೆ ನಮ್ಗೆ 2 ರೂಪಾಯಿ ಬರ್ಬೋದು ಅಥವಾ 3 ರೂಪಾಯಿ ಬರುತ್ತೆ ಅಷ್ಟೇ. ಒಂದೊಂದು ಸರ್ತಿ ಅದು ಬರೋದೇ ಇಲ್ಲ. ಬ್ಯಾಂಕಲ್ಲಿ ಇಟ್ಬಿಟ್ರೆ 1 ರೂಪಾಯಿ ಇಟ್ರೆ ನಮಗೆ ಒಂದು ವರ್ಷಕ್ಕೆ 50 ಪೈಸೆ ಮಾತ್ರ ಬರುತ್ತೆ. ಆದ್ರೆ ಈ ನಾವು ನೀರಲ್ಲಿ ಇಟ್ಬಿಟ್ರೆ ಹೇಗೆ ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆ. ನಾವು ಈ ಹಣವನ್ನ ನೀರಲ್ಲಿ ಇಟ್ಬಿಡೋದಪ್ಪ ಅಂದ್ರೆ ಇದ್ರ ಅರ್ಥ ಇಷ್ಟೇನೆ, ನಾವು ನೀರು ನಮ್ಮ ಮೂಡಿಗೆರೆ ಸುತ್ತಮುತ್ತಲಿನ ಭಾಗಕ್ಕೆ ಕೆರೆ ಕಟ್ಟೆಗಳಿವೆ, ನೀರಿನ ಆಸರೆ ಇದೆ. ನಮಗೆ ಮಿನಿಮಮ್ ಅಂದ್ರೆ ಕನಿಷ್ಠ ಒಂದು 8 ತಿಂಗಳುಗಳ ಕಾಲ ಕೆರೆಯಲ್ಲಿ ನೀರು ಇದ್ದೇ ಇರುತ್ತೆ. ಒಪ್ತೀರಾ ಇದಕ್ಕೆಲ್ಲರೂ? ಸೊ ಆ ನಮ್ಮಲ್ಲಿ ಇರ್ತಕ್ಕಂಥ ಹಣವನ್ನ ಈ ಸಮಗ್ರ ಕೃಷಿ ಕೇವಲ ಬೆಳೆಗಳಿಗೆ ಮಾತ್ರ ಸೀಮಿತವಾಗಿರದೆ, ನಾವಿಲ್ಲೆಲ್ಲ ಅಡಿಕೆ ಬೆಳಿಬಹುದು ಅಥವಾ ಕಾಫಿ ಬೆಳೀತಾ ಇರ್ತೀವಿ ಮತ್ತು ಮೆಣಸಿನಕಾಳನ್ನ ಬೆಳೀತಾ ಇರ್ತೀವಿ. ಆದ್ರೂ ಅದರಿಂದ ಬರ್ತಕ್ಕಂಥ ಲಾಭ ತಗೊಂಡ್ರೆ ಈ ಮೀನು ಕೃಷಿಗೆ ಹೋಲಿಸಿದ್ರೆ ಮೀನು ಕೃಷಿಯಿಂದ ತುಂಬಾ ಲಾಭ ಇದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ಮೀನು ಕೃಷಿಕರ ದಿನಾಚರಣೆ ಆಚರಿಸ್ಲಿಕ್ಕೆ ಒಂದು ಅಂಶ ಇದೇ ಇದೆ. ಅವರು ಒಬ್ರು ಹೀರಾಲಾಲ್ ಚೌಧರಿ ಮತ್ತು ಅನುಕುನಿ ಅಂತ ಅವರು ತುಂಬಾ ಅಂದ್ರೆ ತುಂಬಾ ಶ್ರಮ ಪಟ್ಬಿಟ್ರು. ಯಾಕಂದ್ರೆ ನಮ್ಮ ಭಾರತದಲ್ಲಿ ಸಿಗ್ತಾ ಇರ್ತಕ್ಕಂಥ ಮೀನಿನ ಪ್ರಮಾಣ ದಿನಕ್ಕೆ ಕೇವಲ 15 ಗ್ರಾಮ್ ಒಂದು ಮನುಷ್ಯನಿಗೆ ಸಿಗ್ತಾ ಇದೆ. ಇದನ್ನ ನಾವು 2 ಪಟ್ಟು ಮಾಡಿದ್ರೆ ಹೇಗೆ ಅನ್ನುವಂಥ ದೃಷ್ಟಿಯಿಂದ ಅವರು ಮೀನಲ್ಲಿ ತಾಂತ್ರಿಕತೆಯನ್ನು ಅಳವಡಿಸ್ಕೊಂಡ್ಬಿಟ್ಟು ಮತ್ತೆ ಏನೇನೋ ಸಂಶೋಧನೆಗಳನ್ನ ಮಾಡಿ ನಮ್ಮ ಭಾರತದ ಜನಸಂಖ್ಯೆಗೆ ದಿನಕ್ಕೆ ಮೀನಿನ ಪ್ರೋಟೀನ್ ಎಷ್ಟಿರ್ಬೇಕು ಅಂದ್ರೆ ಒಂದು ದಿನಕ್ಕೆ 35 ಗ್ರಾಮ್ ಅಂತ ಹೇಳ್ಕೊಟ್ಬಿಟ್ರು. ಹಾಗಿದ್ರೆ ಇದನ್ನು ಬೆಳೆಸೋದು ಹೇಗೆ ಅನ್ನೋದ್ರ ಬಗ್ಗೆ ಕ್ರಮಗಳನ್ನು ಕೈಕೊಂಡು ನಾವು ವಿಶೇಷವಾಗಿ ಹಳ್ಳ, ಹೊಳೆ ಮತ್ತು ಸಮುದ್ರದಲ್ಲಿ ಸಿಗ್ತಾ ಇರ್ತಕ್ಕಂಥ ಮೀನುಗಳನ್ನ ಮಾತ್ರ ಬಳಕೆ ಮಾಡ್ಕೊಂಡಿದ್ದು ಸರ್ವೇ ಸಾಮಾನ್ಯ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ತಾಂತ್ರಿಕತೆಗಳು ಏನ್ ಬಂದಿದಾವೋ ಅವು ಕೆರೆ ಕಟ್ಟೆಗಳಲ್ಲಿ ಸಹಿತ ನಾವು ಮೀನಿನ ಕೃಷಿ ಮಾಡ್ಬೋದು, ರೈತರ ಆದಾಯವನ್ನು ದ್ವಿಗುಣ ಮಾಡ್ಬೋದು ಅನ್ನೋದು ದೃಷ್ಟಿಯಿಂದ ಸಮಗ್ರ ಕೃಷಿಯಲ್ಲೂ ಸಹಿತ ಈ ಒಂದು ಮೀನು ಕೃಷಿ, ಎಲ್ಲಿ ನೀರಿನ ಆಸರೆ ಇದೆಯೋ ಅಲ್ಲಿ ಈ ಒಂದು ಕೃಷಿಗೆ ನಾವು ಯಾಕೆ ಒತ್ತು ಕೊಡಬಾರ್ದು ಅನ್ನೋದು ದೃಷ್ಟಿಯಿಂದ ಮೀನಿನ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಒತ್ತು ಕೊಡುವಂತ ದಿನಾಚರಣೆಯನ್ನ ಆಚರಿಸ್ತಾನೆ ಇದ್ದಾರೆ. ಜುಲೈ 10ರಂದು ಪ್ರತಿ ವರ್ಷ ಈ ಮೀನು ಕೃಷಿಕರ ದಿನಾಚರಣೆ ಆಚರಿಸ್ತಾನೆ ಇದ್ದಾರೆ. ಯಾಕಂದ್ರೆ ಆರೋಗ್ಯಕರವಾಗಿರ್ತಕ್ಕಂಥ ಜೀವನ ನಮ್ದಾಗಿರ್ಬೇಕು ಅಂತಂದ್ರೆ ನಮ್ಮ ದೇಹಕ್ಕೆ ಒಳ್ಳೆಯ ಪ್ರೋಟೀನ್ ಮತ್ತು ಪೊಟ್ಯಾಶ್ ಅಂಶ ನಮ್ಮ ದೇಹದಲ್ಲಿ ಇರಬೇಕು ಅಂತ ಹೇಳ್ತೀವಿ. ಬ್ರೆಡ್ ಅಲ್ಲಿ ಇರ್ಬೋದು ಅಥವಾ ಬಟರ್ ಅಲ್ಲಿ ಇರ್ಬೋದು ಅನ್ನೋದ್ರ ಬಗ್ಗೆ ನಾವು ಇಂಗ್ಲಿಷ್ ಅಲ್ಲಿ ಮಾತಾಡ್ತಾನೆ ಇರ್ತೀವಿ. ಅಂದ್ರೆ ನಾವು ತಿಂತಾ ಇರ್ತಕ್ಕಂಥ ಆಹಾರದಲ್ಲಿ ಆ ಪ್ರೋಟೀನ್ ಇದ್ರೆ ತುಂಬಾ ಉತ್ತಮ ಅಂತ ಹೇಳ್ತೀವಿ. ಈಗ ಅಂಗನವಾಡಿ ಕ್ಷೇತ್ರಗಳಲ್ಲೂ ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ, ಬಾಣಂತಿಯರಿಗೂ ಸಹಿತ ಅಥವಾ ಹುಟ್ಟುತ್ತಾ ಇರ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಕಳಿಗೂ ಸಹಿತ ವಿಟಮಿನ್ ಎ ಕೊರತೆ ಆಗಬಾರ್ದು, ಕಣ್ಣು ದೃಷ್ಟಿಯ ಬಗ್ಗೆ ಕೊರತೆ ಹುಟ್ಟಾಗಬಾರ್ದು ಅನ್ನೋದು ದೃಷ್ಟಿಯಿಂದ ಅವ್ರೇನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಮೀನಿನಿಂದ ತೆಗೆದಿರ್ತಕ್ಕಂಥ ಈ ವಿಟಮಿನ್ ಎ ಸತ್ವವನ್ನ ಈ ಟ್ಯಾಬ್ಲೆಟ್ಸ್ಗಳ ಮುಖಾಂತರ ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಸೊ ಈ ರೀತಿ ನಮ್ಮ ಎಲ್ಲ ಹೆಚ್ಚುತ್ತಿರುವ ಈ ಜನಸಂಖ್ಯೆಗೆ ಈ ಮೀನಿನ ಒಂದು ಸಸಾರಜನಕ ಅಂತ ನಾವೇನ್ ಕರಿತೀವಿ, ಇದು ನಮ್ಮಲ್ಲಿ ಹೆಚ್ಚೆಚ್ಚು ಉಪಯುಕ್ತತೆ ಆಗ್ಬೇಕು. ಈ ಉಪಯುಕ್ತತೆ ಆಗ್ಬೇಕು ಅಂತಂದ್ರೆ ಈ ಮೀನಿನ ಸಂಖ್ಯೆಯನ್ನ ಹೆಚ್ಚಿಗೆ ಮಾಡ್ಬೇಕು ಅಂತ. ನಾವು ಚಿಕ್ಕವರಿರುವಾಗ
ರೈತರಿಗೆ ಬಹಳ ಅನುಕೂಲ ಆಗ್ತದೆ. ನಾವು ಏನು ಅಂದ್ರೆ ಒಂದೇ ಬೆಳೆ ಮಾಡ್ತೀವಿ, ಏಲಕ್ಕಿ ಮಾಡ್ತೀವಿ, ಕಾಫಿ ಮಾಡ್ತೀವಿ, ಅಡಿಕೆ ಮಾಡ್ತೀವಿ, ಈ ಥರ ಮೂರ್ನಾಲ್ಕು ಥರದ್ದು ಮಾಡ್ತೀವಿ. ಈಗ ಈ ಮೀನಿನ ಬಗ್ಗೆ ಬಹಳ ಕಾಳಜಿ ಕಮ್ಮಿ ಆಗೋಗ್ಬಿಟ್ಟಿದೆ. ಯಾಕಂದ್ರೆ ಮೀನಿನ ಪ್ರಾಫಿಟ್ ಯಾರಿಗೂ ಗೊತ್ತಾಗಿಲ್ಲ. ಅದು ಮೀನು ಬೆಳೆದವರಿಗೆ ಗೊತ್ತಾಗ್ತದೆ ಮೀನು ಹೇಗಿದೆ, ಏನು, ಯಾವ ಥರ ಅಂತ. ಇದಕ್ಕೆ ನಾವು ಭತ್ತ ಬೆಳೆಯೋದಕ್ಕೆ ಬಹಳ ಕಷ್ಟ, ಕಾಸ್ಟ್ ಆಫ್ ಕಲ್ಟಿವೇಶನ್ ಹೆಚ್ಚಿಗೆ, ನಮಗೆ ಮಾಡೋಕ್ಕಾಗಲ್ಲ, ಜನ ಸಿಗಲ್ಲ ಅಂತ ಅನ್ಸ್ಕೊಂತೀವಿ. ಬಟ್ ಮೀನಿನ ಹಂಗಲ್ಲ, ನಿಮಗೆ ಬಹಳ ಖರ್ಚು ಕಮ್ಮಿನಲ್ಲಿ ಉತ್ಪತ್ತಿ ತೆಗೆಯುವಂಥದ್ದು ಉದ್ಯೋಗ ಅಂದ್ರೆ ಈ ಮೀನೇ. ಮೀನು ಹೇಗೆ ಅಂದರೆ ನೀವೊಂದು ಪಾಂಡ್ ಮಾಡಿ ಕರೆಕ್ಟಾಗಿ ಇವ್ರ ಹತ್ರ ಗೈಡೆನ್ಸ್ ತಗೊಂಡು ಮೀನು ಬಿಟ್ಟರೆ ಅದ್ರದ್ದು ನೀವು ನೋಡಿ 8-9 ಮಂತ್ಸಿಗೆ ಅದು ಬಂದಾಯ್ತು, ಅದು ಬೆಳೆ ಬರುತ್ತೆ. ಅದನ್ನ ಹೇಗೆ ಅಂದ್ರೆ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಗೌರ್ಮೆಂಟ್ ಲೆವೆಲ್ ಇದೆ, ಮುಳುಗುಳದಲ್ಲಿ ಒಂದು ಆಫೀಸ್ ಇದೆ, ಬಟ್ ನಾಮಕಾವಸ್ಥೆಗಿದೆ ಅದು. ಬಟ್ ಗೈಡೆನ್ಸ್ ಮಾಡಲ್ಲ, ಯಾರು ಮಾಡಲ್ಲ. ನಾವೇನಾದ್ರು ಬೇಕು ಅಂದ್ರೆ ಇಲ್ಲಿಗೆ ಬರಬೇಕು. ಅಲ್ಲೇನಿಲ್ಲ, ಅಲ್ಲಿ ದೊಡ್ಡ ಆಫೀಸು, ಮೀನ್ ಮರಿ ಎಲ್ಲ ಕೊಡ್ತಾ ಇದ್ದಾರೆ. ನಮಗೆ ರೈತರಿಗೆ ಹೇಗೆ ಅಂದ್ರೆ ನಮಗೆ ಮಾಡ್ತಾ ಇರ್ಬೇಕು, ಪ್ರಚಾರ ಮಾಡ್ತಾ ಇರ್ಬೇಕು, ಹೇಳ್ಬೇಕು, ವಿಷಯ ಅಡ್ವೈಸ್ ಮಾಡಬೇಕು, ಹೀಗೆ ಮಾಡಿ. ಇಲ್ಲಿ ನಮ್ಮ ಇದರಲ್ಲಿ ಕಮ್ಮಿ ಆಗೋಗ್ಬಿಟ್ಟಿದೆ. ಯಾರೋ ತಗೊಂಡು ಹೋಗ್ತಾರೆ, ಬಿಡ್ತಾರೆ, ಕೆಲವೇ ಮಂದಿ. ಈಗ ನಮ್ಮ ತಾಲೂಕಲ್ಲಿ ಕೃಷಿ ಹೊಂಡ ಎಷ್ಟಿದೆ? ಬೇಕಾದಷ್ಟಿದೆ ಕೃಷಿ ಹೊಂಡ, ಎಲ್ಲಿ ಬೇಕಾದ್ರೂ ಬಿಟ್ಕೋಬಹುದು, ಅದೊಂದು ಉದ್ಯೋಗ ಮಾಡ್ಕೋಬಹುದು. ಅದಕ್ಕೇನು ಶ್ರಮ ಅಷ್ಟು ಬೇರೆದಕ್ಕೆ ಶ್ರಮ ಕೊಟ್ಟಂಗೆ ಏನು ಇದಕ್ಕೆ ಕೊಡಬೇಕು ಅಂತೇನಿಲ್ಲ. ಗದ್ದೆಗಾದ್ರೆ ಜನ ಸಿಗ್ಲಿಲ್ಲ, ತೋಟಕ್ಕಾದ್ರೆ ಜನ ಸಿಗಲ್ಲ. ಅದು ಇದು ಕೃಷಿ ಹೊಂಡ ಅಂತ ಮಾಡ್ಕೊಂಡು ಎಂತ ನಮ್ಮಲ್ಲಿ ನ್ಯಾಚುರಲ್ ಆಗಿ ನೇಚರ್ ಗಿಫ್ಟ್ ಅದು. ಇಡೀ ತಾಲೂಕಲ್ಲಿ ಎಲ್ಲಿ ನೀರಿಲ್ಲ ಅನ್ನಂಗೆ ಇಲ್ಲ, ಇಡೀ 365 ಡೇಸು ನೀರಿರುತ್ತೆ. ಅದು ಮಾಡ್ಕೋಬೇಕು, ಅದಕ್ಕೆ ಇಂಟ್ರೆಸ್ಟ್ ಕೊಡಬೇಕು. ಅದೇನಾಗಿದೆ ಅಂದ್ರೆ ಈಗ ಮೆಣಸಿನಲ್ಲಿ ಬೆಳೀತಾ ಇದೀವಿ ನಾವು, ಮೆಣಸು ರೇಟ್ ಬಂದ್ಕೊಳ್ಳಿ ಮೆಣಸು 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 ಅಂತ ಹೋಗ್ತಾ ಇದೀವಿ. ಈಗ ಎಲ್ಲರೂ ಮೆಣಸು, ಈಗ ಬುಟ್ಟಿ ಸಿಗೋದೇ ಇಲ್ಲ, ಎಲ್ಲ 20 ರೂಪಾಯಿ 25 ರೂಪಾಯಿ ಹಿಂಗಾಗೋಗ್ಬಿಟ್ಟಿದೆ ನಮ್ಮ ಅವಸ್ಥೆ.
ರೇಟು ಹೆಚ್ಚಾಗೋಗಿದೆ. ಯಾಕೆಂದ್ರೆ ಮೆಣಸಿಗೆ ಹೆಚ್ಚಿಗೆ ರೇಟ್ ಇರುತ್ತೆ. ಮೀನಿನ ಗೊತ್ತಾಗಿಲ್ಲ. ಮೀನು ಕೆಲವೇ ಜನ ಬೆಳೀತಾರೆ, ಇದು ಪ್ರಚಾರ ಆಗ್ತಾ ಇಲ್ಲ. ಮೀನಿಗೆ ಬೈಬ್ಯಾಕ್ ತುಂಬಾ ಇದೆ ಇಲ್ಲಿ, ಬಹಳ ಇದಿದೆ ಬೇಡಿಕೆ, ಇದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ನಾವು ಮೀನು ಮಾಡಿದ್ರೆ ನಮಗೆ ಸಫಿಷಿಯೆಂಟ್ ಆಗಿ ನಮಗೆ ಇನ್ಕಮ್ ಬರುತ್ತೆ, ಮಾಡ್ಕೋಬೇಕು ನಾವು. ನಾವು ಸುಮ್ಮನೆ ಈಗ ಹಿಂದೆ ನಾವು ಈ ಮೀನಿಂದ ಹೇಗೆ ಅಂದರೆ ನಾವೊಂದು ಇದು ಮಾಡ್ತಾ ಇದ್ದು, ಈ ಏನಪ್ಪ ನೀವು ಮಂಗಳೂರಿನವರು ಸ್ವಲ್ಪ ಮೀನು ತಿನ್ನೋದು ಹೆಚ್ಚಿಗೆ ಅಲ್ಲ, ತಿನ್ನಿನವರಿಗೆ ಭಾಳ ಇಲ್ಲಿ ಮಿಸ್ಟೇಕ್ ಮಾಡ್ಕೋಬೇಡಿ, ಭಾಳ ಆಕ್ಟಿವ್. ನಮ್ಮೆಲ್ಲರಿಗೂ ಕಂಪೇರ್ ಮಾಡಿದ್ರೆ ಏನ್ ಲಕ್ಷ್ಮಣ್ ಸರ್, ಮಂಗಳೂರಿನವ್ರು ನಾವು ಹೇಳ್ತೀವಿ, ನಮ್ಮ ಶಿವರಾತ್ರಿ ಸರ್ಗೂ ಸ್ವಲ್ಪ ಆಕ್ಟಿವ್ ಅಂದರೆ ಭಾಳ ಚುರುಕು ನನಗೆ. ಅದು ಯಾಕೆ ಅಂದರೆ ಮೀನು ಆ ಥರ ಇದೆ ಫುಡ್ಡು. ಮೀನು ತಿಂದವ್ರು ಸ್ವಲ್ಪ ಇದು. ನೀವು ಡಾಕ್ಟರ್ ಹತ್ರ ಹೋಗಿ ನೀವು ಮೀನು ಯಾವ ಮೀನು ಬೇಕಾದ್ರೂ ತಿನ್ನಿ, ನೀವು ರೆಡ್ ಮೀಟ್ ತಿನ್ಬೇಡಿ ಅಂತಾರೆ. ನೀವು ಇದು ಕೊಲೆಸ್ಟ್ರಾಲ್ ಬರುತ್ತೆ ನಿಮಗೆ, ಅದು ಬರುತ್ತೆ, ಇದು ಬಗ್ಗೆ ಹೇಳ್ತಾರೆ. ಚಿಕನ್ ತಿನ್ಬೇಡಿ, ಮಟನ್ ತಿನ್ಬೇಡಿ, ಬಟ್ ಮೀನು ತಿನ್ಬೇಡಿ ಅಂತ ಯಾರೂ ಹೇಳಿಲ್ಲ. ಈಗ ಮೀನಿಗೆ ಬೇಡಿಕೆ ಇದೆ. ಮೀನು ಅಂದ್ರೆ ಈಗ ಹಂಗಾಗೋಗ್ಬಿಟ್ಟಿದೆ. ನಾವು ಹಿಂದೆ ನಮಗೆಲ್ಲ ಏನಾಗಿದೆ,
ಆಹಾರದ ಉತ್ಪಾದನೆಯಲ್ಲಿ ಕೊರತೆಯನ್ನು ಉಂಟಾಗಬಾರ್ದು ಮುಂದಿನ ಪೀಳಿಗೆ ಅನ್ನೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಮತ್ತು ಈ ಯೋಜನೆಯನ್ನ ಜಾರಿಗೆ ತಂದಂತವರು ಶ್ರೀಯುತ ಹೀರಾಲಾಲ್ ಚೌಧರಿ ಅವರು. ಯಾಕಂತಂದ್ರೆ ಹಿಂದಿನ ದಿನಗಳೆಲ್ಲ ನೋಡ್ತಾ ಇದ್ದು ಆಹಾರ ಉತ್ಪಾದನೆಯಲ್ಲಿ ಬಹಳ ಕುಂಠಿತ ಆಗ್ತಾ ಇತ್ತು, ದಿನನಿತ್ಯ ನಮ್ಮ ಜನಸಂಖ್ಯೆ ಹೆಚ್ಚಾಗ್ತಾ ಇತ್ತು. ಜನರಿಗೆ ಆಹಾರ ನೀಗಿಸ್ಕೋಸ್ಕರ ಇಂಥ ಒಂದು ಕಾರ್ಯಕ್ರಮಗಳನ್ನ ಹೊಸ ಹೊಸ ಆವಿಷ್ಕಾರ ಮಾಡಿದ್ದಾರೆ ಶ್ರೀಯುತ ಹೀರಾಲಾಲ್ ಚೌಧರಿ ಅವರು. ಇದರ ಉದ್ದೇಶ ಏನಂತಂದ್ರೆ ಆದಾಯವನ್ನ ದ್ವಿಗುಣಗೊಳಿಸಬೇಕು, ರೈತರು ಸಮಗ್ರ ಕೃಷಿಯನ್ನು ಮಾಡ್ಕೊಳ್ಬೇಕು, ಹಂದಿ ಸಾಕಾಣಿಕೆ ಮಾಡ್ಕೋಬೇಕು, ಕೋಳಿ ಸಾಕಾಣಿಕೆ ಮಾಡ್ಕೋಬೇಕು, ಕುರಿ ಸಾಕಾಣಿಕೆ ಮಾಡ್ಕೋಬೇಕು, ಮೇಕೆ ಸಾಕಾಣಿಕೆ ಮಾಡ್ಕೋಬೇಕು. ಅದಾದ ನಂತರ ಅದರಿಗೆ ಇದು ನಮ್ಮಲ್ಲಿ ಏನಂತಂದ್ರೆ ಮೀನು ಸಾಕಾಣಿಕೆನೂ ಕೂಡ ಒಂದು ಉದ್ಯಮ ಅಂತಂದ್ರೆ ಲಾಭದಾಯಕ ಉದ್ಯಮ. ಯಾಕಂದ್ರೆ ಅದರಲ್ಲಿ ಮೂರು ತರ ಮೀನುಗಳನ್ನ ನಾವು ನೋಡ್ತಾ ಇದೀವಿ. ಒಂದು ಸಮುದ್ರದ ಮೀನು, ಇನ್ನೊಂದು ಒಳನಾಡಿನ ಮೀನು, ಮತ್ತೊಂದು ಅಂತಂದ್ರೆ ಅಕ್ವೇರಿಯಂ ಸಾಕ್ತಕ್ಕಂಥ ಮೀನುಗಳನ್ನ ನಾವು ನೋಡ್ತಾ ಇದೀವಿ. ಸಮುದ್ರದ ಮೀನು ಏನು ಅಂತಂದ್ರೆ ಅಲ್ಲಿ
ಮಾಡಿದ್ದೀನಿ. ಅದಕ್ಕೆಲ್ಲ ಸ್ಫೂರ್ತಿ ಅಂದರೆ ನಮ್ಮ ಸ್ವಾಮಿ ಸರ್ ಅವರು. ನಮ್ಗೆ ಯಾವುದೋ ಒಂದು ವೆರೈಟಿ ಮೀನು ಬೇಕಾಗಿತ್ತು, ಅವರು ನಮಗೆ ಬ್ರಹ್ಮಾವರಕ್ಕೆ ನಮಗೆ ಅಲ್ಲಿ ಫೋನಿನ ವ್ಯವಸ್ಥೆ ಮಾಡಿ ಅಲ್ಲಿಗೆ ಹೋಗಿ ನಾವು ಒಂದು ಅವರು ಮೀನು ಒಂದು ಮರಿಗೆ 22 ರೂಪಾಯಿ 80 ಪೈಸಾ ಬಿತ್ತು. ಆ ಮರಿ ತಂದು ನಾನು ಒಂದು 2000 ಮರಿ ತಂದು ನಾನು 1000, ಇನ್ನೊಂದು 1000 ಬೇರೆಯವ್ರಿಗೆ ಕೊಟ್ಟು ನಾನು ಅದನ್ನು ಈ ಇತ್ತೀಚೆಗೆ ಅದು ಪ್ರಾರಂಭ ಮಾಡಿದ್ದೀನಿ. ಆ ಹಿಂದೆನೂ ಇವರು ಒಂದು 4-5 ವೆರೈಟಿ ಮೀನು ಮರಿಗಳನ್ನ ಕೊಟ್ಟು ಅದು ನನ್ನ ಕೃಷಿ ಜೊತೆಯಲ್ಲಿ ಮೀನುಗಾರಿಕೆ, ಹೈನುಗಾರಿಕೆ ಎರಡನ್ನೂ ಸಹ ನಾನು ಮಾಡ್ತಾ ಇದ್ದೀನಿ. ನಾನು ಸ್ವಂತ ಹೈನುಗಾರಿಕೆ ಮಾಡ್ತಕ್ಕಂಥವನು. ಹೈನುಗಾರಿಕೆ ಅಂದರೆ ಸುಮ್ಮನೆ ಕಾಟಾಚಾರಕ್ಕಲ್ಲ, ಬೆಳಗ್ಗೆ ಎದ್ದು ಆ ಒಂದು ಏನು ನಮ್ಮ ಆಕಳುಗಳು ಇರುತ್ತೆ ಅದರ ಪೂರ್ಣ ಸ್ವಚ್ಛತೆಯನ್ನ ಬೆಳಿಗ್ಗೆ ನಾನು ಮಾಡಿ ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆ ಎದ್ದು ಅದನ್ನ ಆ ಕಾರ್ಯಕ್ರಮ ಮುಗಿಸಿ ನಂತರ ನನ್ನ ದಿನನಿತ್ಯದ ನಾನು ಕೆಲಸಗಳಿಗೆ ಹೋಗ್ತಾ ಮಾಡ್ತಕ್ಕಂಥವನು. ಅದ್ರ ಜೊತೆಯಲ್ಲಿ ಬಹಳ ಉತ್ತಮವಾಗಿ ಒಂದು ಕಾಳು ಮೆಣಸಿನ ಕೃಷಿ, ನನ್ನ ಹತ್ರ 15 ವೆರೈಟಿ ಕಾಳು ಮೆಣಸು ನಾನು ಬೆಳೆದಿದ್ದೀನಿ. ಅದರಲ್ಲೂ ನಮ್ಮ ಕೃಷ್ಣಮೂರ್ತಿ ಸರ್ ಅವರಿಗೆ ನಾನು ಒಂದು ಏಳೆಂಟು ವೆರೈಟಿ ನಾನು ಮಲ್ಟಿಪ್ಲೈ ಮಾಡೋಕ್ಕೋಸ್ಕರ ನಾನು ಕೊಡಿಸಿದ್ದೀನಿ. ಹಾಗಾಗಿ ನನಗೆ ನನ್ನ ಒಂದು ಕೃಷಿ ಇದಕ್ಕೆ ಒಂದು ಗೌರವ ಕೊಟ್ಟು ಬೆಸ್ಟ್ ಫಾರ್ಮರ್ ಅಂತ ಅದು 2 ವರ್ಷಕ್ಕೆ ಒಮ್ಮೆ ಒಬ್ಬ ರೈತನಿಗೆ ICAR IISR ಕ್ಯಾಲಿಕಟ್ಟಲ್ಲಿ ಕೊಡ್ತಕ್ಕಂಥ ಒಂದು ನ್ಯಾಷನಲ್ ಅವಾರ್ಡು. ಆ ಅವಾರ್ಡನ್ನು ಹೋದ ತಿಂಗಳು 20ನೇ ತಾರೀಕು ನಮ್ಮ ಕೃಷ್ಣಮೂರ್ತಿ ಸರ್ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಅವರು ನನಗೆ ಬಹಳ ಸಹಕಾರ ಮಾಡಿದ್ದಾರೆ. ಅದು ತಗೊಬಂದು ಅದೊಂದು ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಆಮೇಲೆ ಎಲ್ಲ ರೈತರಿಗೆ ನಾನು ಹೇಳೋದೇನಪ್ಪ ಅಂದರೆ, ನಾವು ಎಲ್ಲೆಲ್ಲೋ ಹೋಗೋದ್ರ ಬದಲು ನಿಮಗೆ ತೋಟಗಾರಿಕೆ ಇರ್ಬೋದು, ಜೊತೆ ಎಲ್ಲ ವಿಜ್ಞಾನಿಗಳ ಜೊತೆ ನಾವು ಸಂಪರ್ಕ ಇಟ್ಟರೆ ನಾವು ನಮ್ಮ ಏನು ಒಂದು ಕೃಷಿ ಕ್ಷೇತ್ರದಲ್ಲಿ ನಾವು ಅಭಿವೃದ್ಧಿ ಹೊಂದಬೇಕು ಅಂದರೆ ಎಲ್ಲ ವಿಜ್ಞಾನಿಗಳ ಸಂಪರ್ಕ ಇಟ್ಕೋಬೇಕು. ನಾವು ಕಾಫಿ ಮಂಡಳಿಯಿಂದ ಹಿಡಿದು, ಸಾಂಬಾರ್ ಮಂಡಳಿಯಿಂದ ಹಿಡಿದು, KVK ಇಂದ ಹಿಡಿದು, ಹಾರ್ಟಿಕಲ್ಚರ್ ಕಾಲೇಜಿಗೆ ಹೋದ್ರು ಸಹ ಅವ್ರು ಬರೀ ಪಾಠ ಮಾಡ್ತಕ್ಕಂಥದ್ದಲ್ಲ, ಅವರು ನಿಮ್ಗೇನಾದರೂ ಸಮಸ್ಯೆಗಳಿದ್ರೆ ಅವರು ಸ್ಪಂದಿಸಿ ನಮ್ಗೆ ಎಲ್ಲ ವಿಚಾರದಲ್ಲೂ ಅವರು ಇವತ್ತವರೆಗೂ ನಮ್ಗೆ ತುಂಬ ವಿಜ್ಞಾನಿಗಳು ಬಹಳ ಸಹಕಾರ ಮಾಡಿದ್ದಾರೆ. ಹಾಗೆ ನಾನು ರೈತ ಬಾಂಧವರಿಗೆ ಹೇಳೋದು, ಹೆಚ್ಚಿನ ಸಂಪರ್ಕನ ವಿಜ್ಞಾನಿಗಳ ಜೊತೆ ನೀವು ಇಟ್ಟು ನಿಮ್ಮ ಒಂದು ಒಡನಾಟ ಇಟ್ಕೊಂಡ್ರೆ ನಿಮ್ಮ ಕೃಷಿ ಅಭಿವೃದ್ಧಿ ತುಂಬ ಬಹಳ ಉತ್ತಮವಾಗುತ್ತೆ ಅಂತ ಹೇಳಿ ನನಗೆ ಎರಡು ಮಾತಾಡಿ.
ಅದೊಂದು ಪ್ಯೂರ್ ಫುಡ್ ಅಂತೀವಿ. ಎಲ್ಲದರಲ್ಲೂ ಕಂಟ್ಯಾಮಿನೇಷನ್ ಇರ್ಬೋದು, ಬಟ್ ಮೀನಲ್ಲಿ ಕಂಟ್ಯಾಮಿನೇಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಅದು 100ಕ್ಕೆ 100 ಸತ್ಯ. ಅದು ಪ್ಯೂರ್ ಫುಡ್ಡಾಗಿ ನಾವು ಅದನ್ನು ಕನ್ಸ್ಯೂಮ್ ಮಾಡ್ಬೋದು, ಅದನ್ನು ನಾವು ತಗೋಬೋದು. ಆದರೆ ಉಳಿದೆಲ್ಲ ಫುಡ್ ತಗೊಂಡ್ರೆ ಸೈಡ್ ಇಫೆಕ್ಟ್ ಬರ್ತದೆ. ಆದರೆ ಮೀನಿಂದ ಆರೋಗ್ಯ ವೃದ್ಧಿ ಆಗ್ತದೆ ಅಂತ ಹೇಳಿದ್ರು. ಅದು 100ಕ್ಕೆ 100 ಸತ್ಯನೂ ಇದೆ. ಈಗ ನಾನು ಸ್ವತಃ ಮೀನು ಕನ್ಸ್ಯೂಮ್ ಮಾಡಿದ್ರು, ಈಗ ಮೀನು ಕನ್ಸ್ಯೂಮ್ ಮಾಡೋರ ಅಭಿಪ್ರಾಯವನ್ನು ತಗೊಂಡಾಗ ನಮಗೆ ತಿಳಿತಾ ಇದೆ ಏನಂದರೆ, ಮೀನು ಒಂದು ಅತ್ಯುತ್ತಮವಾದ ಒಂದು ಆಹಾರದಲ್ಲಿ ಎರಡು ಮಾತಿಲ್ಲ. ಅದೇ ರೀತಿ ಇಲ್ಲಿ ಈ ಮೀನಿನ ಬಗ್ಗೆ ಸಾಕಷ್ಟು ಒಲವು ತೋರಿಸ್ತಾ ಇದ್ದಾರೆ. ಎಲ್ಲ ರೈತರ ಬಾಂಧವರಿಗೆ ಚಿರಪರಿಚಿತರಾದ ಡಾಕ್ಟರ್ ಸ್ವಾಮಿಯವರಿದ್ದಾರೆ. ಅವರು ಇಲ್ಲಿ ಈ ಕ್ಷೇತ್ರದಲ್ಲಿ ಮೀನಿನ ಬಗ್ಗೆ ಸಾಕಷ್ಟು ಸಂಶೋಧನೆ ಕೈಗೊಂಡು ಹಾಗೂ ಅದನ್ನು ಪಾಪ್ಯುಲರ್ ಮೀನು ಕೃಷಿಕರನ್ನ ಜಾಸ್ತಿ ಮಾಡಲಿಕ್ಕೆ ಅವರು ತುಂಬ ಕಾರಣಕರ್ತರಾಗಿದ್ದಾರೆ. ಆದ ಕಾರಣ ಇಲ್ಲಿ ಎಲ್ರಿಗೂ ಮೀನು ಸಿಗ್ತಾ ಇರೋದು ಅವ್ರ ಕಾರಣದಿಂದಲೇ. ಅವರು ಸಾಕಷ್ಟು ಪ್ರಮಾಣದಲ್ಲಿ ತಂದು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಅದು ಬಹಳ ಮುಖ್ಯವಾದದ್ದು. ಈಗ ಇವತ್ತು ಮುಖ್ಯವಾಗಿ ಈ ಮೀನು ಕೃಷಿಕರ ದಿನಾಚರಣೆಯ ದಿವಸ ತಮಗೆಲ್ಲರ ಶುಭ ಹಾರೈಸ್ತಾ ನನ್ನ ಎರಡು
ಆಚರಣೆಯ ಶುಭಾಶಯಗಳು. ಇದು ಏನಕ್ಕೆ ಆಚರಿಸ್ತಿದೀವಿ ಅನ್ನೋದ್ರ ಬಗ್ಗೆ ಎಲ್ಲ ಮುಂಚೆ ಪೀಠಿಗೆ ಹಾಕಿದ್ದಾರೆ. ಹೀರಾಲಾಲ್ ಚೌಧರಿ ಮತ್ತು ಅವರ ಸಹಪಾಠಿಗಳಾದಂಥ ನಮ್ಮ ಅನಿಕುಲಿ ಅವರು ಈ ಒಂದು 1957ರಲ್ಲಿ, 52ರಲ್ಲೇನೆ ಕೃತಕ ಸಂತಾನಾಭಿವೃದ್ಧಿ, ಅವಾಗಿನ ಒಂದು ಉತ್ಪಾದನೆ ಬಹಳ ಕಮ್ಮಿ ಇರೋದ್ರಿಂದ ಉತ್ಪಾದನೆ ಜಾಸ್ತಿ ಮಾಡಬೇಕು, ಮೀನು ಕೃಷಿಯಲ್ಲಿ ಉತ್ಪಾದನೆ ಜಾಸ್ತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೃತಕ ಸಂತಾನಾಭಿವೃದ್ಧಿಯನ್ನು ಮಾಡಿದ್ದಾರೆ. ಆ ಒಂದು ನೆನಪಿಗಾಗಿ ನಾವೊಂದು ಈ ಒಂದು ಮೀನು ಕೃಷಿಕರ ದಿನಾಚರಣೆ 1957 ಇಂದ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ತಂತ್ರಜ್ಞಾನ, ಹೊಸ ಹೊಸ ತಂತ್ರಜ್ಞಾನವನ್ನು ರೈತರಿಗೆ ಪ್ರಸಾರ ಮಾಡೋದು. ಜಸ್ಟ್ ಲೈಕ್ ಒಂದು ಎಕ್ಸ್ಟೆನ್ಷನ್ ಆಕ್ಟಿವಿಟೀಸ್ ಅಂತ ಹೇಳ್ಬೋದು, ವಿಸ್ತರಣಾ ಚಟುವಟಿಕೆ ಅಂತ ನಾವು ಇಲ್ಲಿ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ ಮೀನು ಕೃಷಿಕರು, ಮೀನು ಉದ್ಯಮದಾರರು ಮತ್ತೆ ಟೆಕ್ನೋಕ್ರಾಟ್ಸ್ ಅಂತ ಹೇಳ್ತೀವಿ ನಾವು. Technocrats is nothing but scientist. ಇವರು ಮೂವರನ್ನ ಒಂದೇ ವೇದಿಕೆಯಲ್ಲಿ ನಾವು ಸೇರಿಸಿ ಅವರಿಗೆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡೋದು. ಮಾಹಿತಿ ಬೇಕಾದ್ರೆ ಮಾಹಿತಿ ಪಡ್ಕೋಬಹುದು, ಕೃಷಿಗೆ ಸಂಬಂಧಪಟ್ಟವರು ಕೃಷಿಗೆ ಮಾಹಿತಿ, ಅದೇ ರೀತಿ ಉದ್ಯಮದಾರರಿಗೆ ಎಲ್ಲೆಲ್ಲಿ ಮೀನಿನ ಪ್ರೊಡಕ್ಷನ್ ಎಲ್ಲಾಗ್ತಿದೆ, ಅಲ್ಲಿ ಉತ್ಪಾದನೆ ಎಲ್ಲಾಗ್ತಿದೆ, ಅಲ್ಲಿ ಒಂದು ಮಾರಾಟಕ್ಕೆ ಅಂದ್ರೆ ಅವ್ರ ಮಾರ್ಕೆಟಿಂಗ್ ಒಂದು ಫೆಸಿಲಿಟಿ ಕ್ರಿಯೇಟ್ ಮಾಡೋ ದೃಷ್ಟಿಯಿಂದ ಈ ಮೂವರನ್ನು ಒಂದೇ ವೇದಿಕೆಯಲ್ಲಿ, ಸಿಂಗಲ್ ವಿಂಡೋ ಡೆಲಿವರಿ ಅಂತ ಹೇಳ್ಬೋದು ನಾವು, ಒಂದೇ ವೇದಿಕೆಯಲ್ಲಿ ಅವ್ರನ್ನ ಸೇರಿಸ್ಬಿಟ್ಟು ಒಂದು ಅವರಿಗೆ ಒಂದು ಮಾಹಿತಿ ನೀಡೋ ಒಂದು ದೃಷ್ಟಿಯಿಂದ ಒಂದು ಎಕ್ಸ್ಟೆನ್ಷನ್ ಆಕ್ಟಿವಿಟೀಸ್ ಮಾಡ್ಕೊಂಡು ಬರ್ತಾ ಇದೀವಿ. ಹಂಗಾಗಿ ಲಕ್ಷ್ಮಣ್ ಸರ್ ಹೇಳಿದಂಗೆ ದಯವಿಟ್ಟು ರೈತ ಬಾಂಧವರು ಯಾವುದೇ ಒಂದು ಇಲಾಖೆ ಆಗಿರ್ಬೋದು, ಒಂದು ವಿಶ್ವವಿದ್ಯಾನಿಲಯ ಆಗಿರ್ಬೋದು, KVK ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಇಂಥ ಒಂದು ಸಂಪರ್ಕ ಇಟ್ಕೊಂಡಾಗ ಈಗ ಕೃಷಿ ಬಹಳ ಒಂದು ಉನ್ನತ ಮಟ್ಟದಲ್ಲಿ ಒಂದು ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಂಡು ಒಂದು ಹೆಚ್ಚಿನ ಆದಾಯ ಗಳಿಸ್ಬೋದು. ನಿಮ್ಮ ಶೀರ್ಷಿಕೆನ ನೋಡ್ಬೋದು, ಇದು ಆದಾಯ ಅಭಿವೃದ್ಧಿಗಾಗಿ ಆಧುನಿಕ ಮೀನೋತ್ಪನ್ನ ತಾಂತ್ರಿಕ, ಆಧುನಿಕ ಟೆಕ್ನಾಲಜಿಗಳು. ನಾವು ಒಂದೊಂದೇ ಬೆಳೆ ಬೆಳಿತೀವಿ, ಒಂದೇ ಒಂದು ಮೀನು ಒಂದು ವೆರೈಟಿ ತಗೊಂಡೋಗಿ ಬಿಟ್ಟು ಸುಮ್ಮನೆ ಆಗ್ತೀವಿ. ಸ್ವಾಮಿ ಸರ್ ರೈಟ್ ಪರ್ಸನ್. ಎಷ್ಟು ಒಂದೇ ನಾಲ್ಕು ಕಾಂಪೋಸಿಟ್ ಫಿಶ್ ಕಲ್ಚರ್ ಅಂತ ಹೇಳ್ತೀವಿ, ಮೂರರಿಂದ ನಾಲ್ಕು ವೆರೈಟಿಗಳು ಒಂದೇ ಪಾಂಡಲ್ಲಿ ಬೆಳ್ಕೋಬಹುದು. ಒಂದು ಕೆಳಗಡೆ ಫೀಡ್ ಮಾಡ್ತಿದ್ರೆ, ಒಂದು ಮಧ್ಯದಲ್ಲಿ ಫೀಡ್ ಮಾಡ್ತಾ ಇರುತ್ತೆ, ಒಂದು ಮೇಲ್ಗಡೆ, ಈ ತರ ನಾಲ್ಕೈದು ವೆರೈಟಿಗಳು ಮಾಡಿದಾಗ ನಿಮ್ಮ ಒಂದು ಆಧುನಿಕ, ಸಾರಿ, ನಿಮ್ಮ ಹೆಚ್ಚು ಇದು ಆಧುನಿಕ ಇದು ಆದಾಯ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ನಾಲ್ಕು ವೆರೈಟಿಗಳು ನೀವು 1000 ಬೆಳೆದಾಗ 4000 ಮೀನು ಮರಿಗಳನ್ನ ಬೆಳ್ಕೋಬಹುದು. ಆ ಒಂದು ದೃಷ್ಟಿಯಿಂದ ಇಂಥ ಒಂದು ಸಂಪರ್ಕ ಇಟ್ಕೊಳ್ಳಿ. ಸ್ವಾಮಿ ಸರ್ ಯಾವಾಗಲೂ ಈ ಒಂದು ಮೀನಿನ ಉತ್ಪಾದನೆ ತಾಂತ್ರಿಕತೆ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತಾರೆ ಅಂತ ಹೇಳ್ತಾ ತಮಗೆಲ್ಲ.
ಡಾಕ್ಟರ್ BM Dushyant Kumar ಅವರು ಉದ್ಘಾಟಿಸಿ, ಜುಲೈ 10 ಯಾಕೆ ಮೀನುಗಾರಿಕಾ ಮೀನು ಕೃಷಿಕರ ದಿನಾಚರಣೆಯನ್ನು ನಾವು ಮಾಡ್ತೇವೆ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಹಾಗೂ ಮೀನು ಉತ್ಪಾದನೆ ಜಾಸ್ತಿ ಆಗಬೇಕು, ತಳಿಗಳ ಆವಿಷ್ಕಾರ ಆಗಬೇಕು, ಮೀನು ಒಂದು ಆರೋಗ್ಯಕರವಾದಂತಹ ಒಂದು ವಸ್ತು ಮತ್ತು ಅದರಲ್ಲಿ ಸಾಕಷ್ಟು ವ್ಯಾಲ್ಯೂ ಎಡಿಷನ್ ಆಗಬೇಕು ಅಂತ ಹೇಳಿ ತಮ್ಮ ಭಾಷಣದಲ್ಲಿ ಹೇಳಿದರು. ಅದೇ ರೀತಿಯಲ್ಲಿ ಡೀನ್ ಮಾವಳ್ಕರ್ ಅವರು ಭಾಷಣ ಮಾಡಿ, ಇದೊಂದು ಸುಂದರವಾದಂತಹ ಕಾರ್ಯಕ್ರಮ, ನಾವು ಇದರಲ್ಲಿ ಸಮಗ್ರ ಕೃಷಿಯನ್ನು ಮಾಡಬೇಕು ಹಾಗೂ ನಾವು ದುಡ್ಡನ್ನು ನೀರಿನ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಲಕ್ಷ್ಮಣ್ ಗೌಡರು ಕೂಡ ತಮ್ಮ ಭಾಷಣದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಿಂದ ವಿಜ್ಞಾನಿಗಳನ್ನ ಉಪಯೋಗಿಸಿಕೊಂಡು ಸಾಕಷ್ಟು ನಾವು ಕೃಷಿಯಲ್ಲಿ ಮುಂದೆ ಬರಬಹುದು ಅನ್ನೋದನ್ನ ತಮಗೆ ಮನದಟ್ಟು ಮಾಡಿದ್ದಾರೆ. ಹಾಗೆ ನಮ್ಮ ಶಿವಪ್ರಸಾದ್ ಅವರು ಕೂಡ ಮಾತಾಡಿ ಇದರ ಇಂಪಾರ್ಟೆನ್ಸ್ ಅನ್ನ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಕೃಷ್ಣಮೂರ್ತಿ ಅವರು ಕೂಡ ತಮ್ಮ ಭಾಷಣದಲ್ಲಿ ರಾಷ್ಟ್ರೀಯ ಈ ಒಂದು ಮೀನು ಕೃಷಿಕರ ದಿನಾಚರಣೆ ಬಗ್ಗೆ ಹೇಳಿದ್ದಾರೆ. ನಾನು ಅಧ್ಯಕ್ಷರ ಭಾಷಣದಲ್ಲಿ ಜಾಸ್ತಿ ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ. ದಿನದಲ್ಲಿ ನಾವು ಟ್ರೈನಿಂಗ್ ಪ್ರೋಗ್ರಾಮ್ ಮಾತ್ರ ಮಾಡೋದಲ್ಲ, ಇಲ್ಲಿ ಒಂದು ಕೆಲವೊಂದು ಉದ್ದೇಶಗಳಿದ್ದೇವೆ. ಮೇನ್ ಉದ್ದೇಶ ಅಂತ ಹೇಳಿದ್ರೆ ಉತ್ಪಾದನೆಯನ್ನು ಮಾಡುವುದು. ಈಗ ನಮ್ಮ ಸಂಶೋಧನಾ ನಿರ್ದೇಶಕರು ಹೇಳಿದ್ದಾರೆ, ನಾವು ಉತ್ಪಾದನೆಯಲ್ಲಿ ಇನ್ನು 5ನೇ ಸ್ಥಾನದಲ್ಲಿ ಇದ್ದೀವಿ ಅಂತ. ಕರೆಕ್ಟ್. ಈ ಉತ್ಪಾದನೆಯಲ್ಲಿ ನಾವು ಇನ್ನೂ ಜಾಸ್ತಿ ಆಗಬೇಕು. ಯಾಕೆಂತಲೇ ಹೇಳಿದ್ರೆ ನಮಗೆ ಇನ್ಕಮ್ ಜಾಸ್ತಿ ಬರಬೇಕು. ನಮ್ಮ GDP ಈಗ 7% ಇದೆ, ಇದು ಜಾಸ್ತಿ ಆಗಬೇಕು. ಅದೇ ರೀತಿಯಲ್ಲಿ ನಾವು ಉತ್ಪಾದನೆ ಎಕ್ಸ್ಪೋರ್ಟ್ ತಗೊಂಡ್ರೆ 334.41 ಮಿಲಿಯನ್ ಬಿಲಿಯನ್ ಕೋಟಿ ಕೋಟಿ ಈ ಕೋಟಿಯಲ್ಲೇ ಇದ್ದೀವಿ, ಇನ್ನೂ ಜಾಸ್ತಿ ಆಗಬೇಕು. ಇದು ಜಾಸ್ತಿ ಆದ್ರೆ ತಾನೇ ಏನಂತ ಹೇಳಿದ್ರೆ ನಮ್ಮ GDP income ಮತ್ತು ಜಾಸ್ತಿ ಆಗ್ತದೆ. ಅದೇ ರೀತಿಯಲ್ಲಿ ಮೀನಿನಲ್ಲಿ ನಾವು 2.8 ಕ್ರೋರ್ ಪರ್ಸನ್ಗಳು ಏನಾಗಿದೆ ಅಂತ ಹೇಳಿದ್ರೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಳ್ಳಿದ್ದಾರೆ. ಅದೇ ರೀತಿಯಲ್ಲಿ 145 ಮಿಲಿಯನ್ ಪೀಪಲ್ ಅವರು ಕೂಡ ತಮ್ಮ ಇದರಲ್ಲಿ ಜಾಬ್ ಅನ್ನ ಅಳವಡಿಸಿಕೊಂಡಿದ್ದಾರೆ. ಮತ್ತು 2.8 ಕ್ರೋರ್ಸ್ ಇದರಲ್ಲಿ ಯಾವುದರಲ್ಲಿ ಅಂತ ಹೇಳಿದ್ರೆ ವ್ಯಾಲ್ಯೂ ಎಡಿಷನ್, ಫಿಶ್ ನ ವ್ಯಾಲ್ಯೂ ಎಡಿಷನ್ ಅಲ್ಲಿ ಜನಗಳ ಇದ್ದಾರೆ. ಕನ್ಸರ್ವ್ ಆಗಿದ್ದು ಇಂಥ ಒಂದು ಪ್ಲೇಸ್ ಅನ್ನ ನಾವು ಇನ್ನಷ್ಟು ಕನ್ಸರ್ವೇಷನ್ ಮಾಡುವಂತ ಅವಶ್ಯಕತೆ ಇದೆ.
ಯಾವುದು ಪಾಪ ಯಾವುದು ಪುಣ್ಯವೆಂದು. ಆದರೆ ಇಷ್ಟನ್ನೇ ನೆನಪಿಟ್ಟುಕೊಳ್ಳಿ, ಯಾರ ಮನಸ್ಸು
ಅವಶ್ಯಕತೆ ಇರ್ತಕ್ಕಂಥವ್ರು ಇವರಲ್ಲಿ ಇವನ್ನ ಕಾಂಟ್ಯಾಕ್ಟ್ ಮಾಡಿ ಇವ್ರು ತಗೋಬೇಕು ಅಂತ ನೀವು ಹೇಳ್ಬಿಡ್ತಾರೆ.
ಈಗ ಟ್ರೈಕೋಡರ್ಮ ಬಗ್ಗೆ ನಿಮ್ಗೆ ಎಲ್ಲರೂ ಗೊತ್ತಿರುತ್ತೆ, ಈಗ ಅನುಕೂಲ ಆಗ್ತಾ ಇದೆ ಮತ್ತೆ ಈಲ್ಡ್ ಕೂಡ ಚೆನ್ನಾಗಿ ಬರುತ್ತೆ. ಇದು ಒಳ್ಳೆ ಟೈಮ್ ಅಂದ್ರೆ ಮಳೆ ಬಿದ್ದಾದ್ಮೇಲೆ ಎಷ್ಟು ನೀವು ಶಿಲೀಂಧ್ರನಾಶಕ ಹಾಕಿದ್ರೆ ಅಂದ್ರೆ ಈಗ ಜೈವಿಕ ಮೆಥಡ್ ಅಲ್ಲಿ ನಾವು ಮಾಡ್ತಿರೋದು. ಟ್ರೈಕೋಡರ್ಮ ಇಲ್ಲೇ ಲೋಕಲ್ ಇಂದ ಐಸೋಲೇಟ್ ಮಾಡಿ ನಾವು ಮಲ್ಟಿಪ್ಲೈ ಮಾಡಿರೋದ್ರಿಂದ ಈ ಭಾಗಕ್ಕೆ ತುಂಬಾ ಸೂಕ್ತ ಆಗುತ್ತೆ.
ಭಾಗದಲ್ಲಿ ಮೀನು ಕೃಷಿಕರ ದಿನಾಚರಣೆ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಏನು ಅಂತಂದರೆ, ನಮ್ಮ ರೈತ ಬಾಂಧವರು ಮಲೆನಾಡು ಭಾಗದಲ್ಲಿ ಮೀನುಗಳನ್ನ ಹೆಚ್ಚೆಚ್ಚು ಬೆಳೆಯಲಿ, ಉತ್ತಮವಾಗಿ ಬೆಳೆಯಲಿ ಅಂತ ಅಂತಾರೆ. ಆದರೆ ಈ ದಿನದ ಕಾರ್ಯಕ್ರಮದಲ್ಲಿ ಏನು ಅಂತಂದರೆ, ನಮ್ಮ ಮಲೆನಾಡು ಭಾಗದಲ್ಲಿ 2,000 ರಿಂದ 2,500 ಮಿಲಿಮೀಟರ್ ಮಳೆ ಆಗ್ತಾ ಇರುತ್ತೆ. ಇಲ್ಲಿ ಮೊದಲನೇದಾಗಿ ಸುಣ್ಣವನ್ನು ಹಾಕಬೇಕು. ಸುಣ್ಣ ಹಾಕಿದ 3 ದಿನಕ್ಕೆ ಸಗಣಿ ಗೊಬ್ಬರ ಹಾಕಬೇಕು. ಅದಾದಮೇಲೆ ಮೀನುಗಳನ್ನ ಬಿತ್ತನೆ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಮೀನಿನ ಇಳುವರಿಯಲ್ಲಿ ಹೆಚ್ಚಳಿಕೆಯನ್ನು ಕಾಣ್ಬೋದು. ಅವುಗಳ ಜೊತೆಗೆ ನಮ್ಮ ಮಲೆನಾಡು ಭಾಗದಲ್ಲಿ ಸಿಗ್ತಕ್ಕಂಥ ಹಾಲೊಣ ಸೊಪ್ಪು, ಕೆಸುವಿನ ಎಲೆ, ಬಾಳೆ ಎಲೆ, ದುರಂಟ, ಕಾಂಗೋ ಸಿಗ್ನಲ್ ಇವನ್ನೆಲ್ಲವನ್ನೂ ಸಹಿತ ನಾವು ಮೀನುಗಳಿಗೆ ಆಹಾರವಾಗಿ ಬಳಸಬಹುದು. ಒಂದರ ತ್ಯಾಜ್ಯ ಇನ್ನೊಂದಕ್ಕೆ ಆಹಾರವಾಗುತ್ತೆ. ಹಾಗಾಗಿ ಎರಡೂ ಮೀನುಗಳನ್ನ, ಎರಡು ಜಾತಿ ಮೀನುಗಳನ್ನ ನಾವು ಸಾಕೋದ್ರಿಂದ ಇವು ಈ ಕೋಲ್ಡ್ ಏನದು ತಂಪು ವಾತಾವರಣಕ್ಕೆ ಹೊಂದ್ಕೊಂಡು ಉತ್ತಮವಾಗಿ ಬೆಳೀತಕ್ಕಂಥ ಒಂದು ಅವಕಾಶ ಇರೋದ್ರಿಂದ ಈ ಮೀನುಗಳನ್ನು ನಾವು ಇಲ್ಲಿ ಸಾಕ್ಬೋದು ಮತ್ತು ಇದನ್ನು ಪ್ರಮೋಟ್ ಮಾಡ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮಗೆ ಹೇಳಕ್ಕೆ ಇಷ್ಟಪಡ್ತೇನೆ.
ಭತ್ತದ ಗದ್ದೆಯಲ್ಲಿ ಮೀನು.
ಭತ್ತದ ಗದ್ದೆಯಲ್ಲಿ ಮೀನು ಕೃಷಿ ಇದು ಹೊಸ ಆವಿಷ್ಕಾರ ಆಗಿದ್ದು, ಭತ್ತದ ಜೊತೆಯಲ್ಲಿ ಮೀನು ಕೃಷಿ ಮಾಡೋದ್ರಿಂದ ಭತ್ತದ ಇಳುವರಿನಲ್ಲಿ 3ರಿಂದ 5 ಕ್ವಿಂಟಾಲಷ್ಟು ಭತ್ತ ಪರ ಒಂದು ಎಕರೆಗೆ ಜಾಸ್ತಿ ಆಗುತ್ತೆ. ಅವುಗಳ ಜೊತೆಗೆ ಈಗ ಮೀನಿನ ಇಳುವರಿ, ಮೀನು ಮರಿ ಬಿತ್ತನೆ ಮಾಡೋದ್ರಿಂದ ಮೀನಿನ ಇಳುವರಿ ಕೂಡ ನಮಗೆ 60ರಿಂದ 70% ಜಾಸ್ತಿ ಆಗುತ್ತೆ. ಪ್ಲಸ್ಸು ಮೀನಿನಲ್ಲಿ ಒಂದು ಎಕರೆಗೆ 70,000ದಷ್ಟು ಆದಾಯವನ್ನು ನಾವು ಗಳಿಸ್ಬೋದು ಒಂದು ಎಕರೆ ಜಾಗದಲ್ಲಿ ಸರ್.
ಇದು ಸಹ ಆರೋಗ್ಯಕ್ಕೋಸ್ಕರ ಮೀನು.
ಆರೋಗ್ಯಕ್ಕಾಗಿ ಮೀನನ್ನು ನಾವು ಪೌಷ್ಟಿಕ ಆಹಾರವಾಗಿ ನಾವು ಬಳಸ್ಬೋದು. ಯಾಕೆಂದರೆ ಇರ್ತಕ್ಕಂಥ 9 ಥರದ ಅದರಲ್ಲಿ ವಿಟಮಿನ್ಗಳು ಅದರಲ್ಲಿ ಇರೋದ್ರಿಂದ ಮೀನನ್ನು ಒಂದು ಸಂಪೂರ್ಣ ಆಹಾರ ಅಂತೇಳಿ ನಾವು ಬಳಕೆ ಮಾಡ್ಬೋದು.
ಸರ್, ಈಗ ಆಹಾರ ಅಲ್ಲದೆ ನಮ್ಮ ವಯಸ್ಸಿನ ಇದು ಹಿತದೃಷ್ಟಿ, ಕಣ್ಣಿನ ದೃಷ್ಟಿ ಎಲ್ಲ ಇರುವಾಗ ಬರೀ ಬಣ್ಣದ ಮೀನು.
ಹೌದು ಹೌದು, ಕಣ್ಣಿನ ದೃಷ್ಟಿಗೆ ಒಳ್ಳೆಯದಾಗುತ್ತೆ. ಮತ್ತು ಚರ್ಮ ಸುಕ್ಕಿರ್ತಕ್ಕಂಥ ಚರ್ಮಗಳನ್ನು ನೀಟಾಗುತ್ತೆ. ಅವುಗಳ ಜೊತೆಗೆ ಮಕ್ಕಳುಗಳಿಗೆ ಏನೋ ತಲೆ ಕೂದಲು ಉದುರೋದು ಇವೆಲ್ಲ ಇರುತ್ತೋ ಇವುಗಳಿಗೆಲ್ಲ ನಾವು ಬಳಸ್ಬೋದು.
ಅದಲ್ಲ ಸರ್, ಈಗ.
ಹೌದು.